ನಾನೊಂದು ಹಿಡ್ಕೋತೀನಿ.
ಪರವಾಗಿಲ್ಲಮ್ಮ, ನೀ ನಡಿ ನಡಿ.
ಆಗತ್ತಾ ನಿಮ್ ಕೈಲಿ? ಹುಷಾರು.
ಏನಮ್ಮ ಕಾವೇರಿ, ಯಾರೋ ಹೊಸಬನ್ ಬೇರೆ ಕರ್ಕೊಂಬಂದ್ಬಿಟ್ಟಿದ್ಯಾ?
ನಮ್ಮ ಆಶ್ರಮಕ್ಕೆ ಹೊಸದಾಗಿ ಬಂದಿದ್ದಾರೆ.
ಕೊಡಪ್ಪ.
ತಗಪ್ಪ ಇದು.
ಹಾ, ಥೂ ದರಿದ್ರ ನನ್ನ ಮಗನ, ನಿನ್ ಕಾಲಿರ್ತಿದ್ದಾಗ ನನ್ನ ದೋಣಿನೇ ತುತ್ತಾಗೋಯ್ತಲ್ಲ. ಇಳಿ ಕೆಳಗೆ, ಹತ್ತು ಬೇಡ ನನ್ನ ದೋಣಿನ, ಇಳಿಯೋ ಕೆಳಗೆ, ಇಳಿ ನನ್ನ ಮಗನೇ. ಯಾವ ದರಿದ್ರ ನಕ್ಷತ್ರದಲ್ಲಿ ಹುಟ್ಟಿದ್ನ ಬಡ್ಡಿ ಮಗ.
ಅಮ್ಮ ನೀವು ಹೋಗಿ ಅಮ್ಮ, ನಾನು ಈ ಕಡೆಯಿಂದ ಆ ಕಡೆ ನಡ್ಕೊಂಡ್ ಬರ್ತೀನಿ.
ನಡ್ಕೊಂಡ್ ಬರ್ತೀರಾ? 50 ಅಡಿ ಆಳ ಇದೆ, ಹೇಗ್ ಬರ್ತೀರಾ?
ಈ ಪಾಪಿ ಸಮುದ್ರದಲ್ಲಿ ಕಾಲಿಟ್ರು ಮೊಣಕಾಲುದ್ದ ನೀರು. ಅಯ್ಯ
வணக்கம், எல்லாம் நல்லா இருக்கீங்க தானே?
வரேன்.
சரிம்மா.
காமாட்சி, முதல்ல நீ புடிச்சிட்டு போமா.
பரவாயில்லக்கா, நீங்க புடிச்சுங்க.
டேய், எவன்டா செருப்புல அடிச்சவன்? ஐயோ
அடியே,
ஐயோ, என்ன கொல்றாங்களே, சாவடிக்கிறாங்களே, இதெல்லாம் எதிர்கட்சிக்காரன் சதி வேலை. என்ன விட்டுருங்க, என்ன விட்டுருங்க.
ಎಷ್ಟು ಬೇಗ ಬಂದ್ಬಿಟ್ರಲ್ಲ, ನಿಮ್ಗೇನೂ ಆಗ್ಲಿಲ್ವಾ?
ಇದೆಲ್ಲ ನಂಗೆ ಮಾಮೂಲ್ ಕಣಮ್ಮ.
ತಗೊಳಯ್ಯ.
ಕಾವೇರಿ, ಒಂದ್ ನಿಮಿಷ ಬರ್ತೀನಮ್ಮ. ಒಲಿಕ್ಕದ ಹಿಂಗೆ ಒಲಿಕ್ಕದ, ಹಿಂಗೆ ಒಲಿಕ್ಕದ.
ஏய் லக்ஷ்மி, என்ன பண்ணிட்டு இருக்கே? அப்படி பண்ணக்கூடாது. இத பாரு, இப்படி புடிச்சிட்டு இப்படி இப்படி பண்ணணும், புரியுதா?
சரி.
அட போயா, போக்கட்டவனே. ದೋಣಿ ತೆಗಿ.
ಆಯ್ತು ಬಾಮ್ಮ.
ನಾ ಬೇಗ ಹೋಗ್ಬೇಕು.
ಏನು ಇಷ್ಟು ಅವಸರ ಹೋಗ್ಬಿಟ್ಟು ಬರ್ತಾ ಇದ್ಯಾ?
ಏನಾಯ್ತು? ಯಾಕೆ ಹೀಗೆಲ್ಲ ಓಡ್ತಿದ್ದಾರೆ?
ವಿಷಯ ಗೊತ್ತಿಲ್ವಾ? ವೈರಮುತ್ತು ಬಂದ್ಬಿಟ್ಟಿದ್ದಾರೆ ಕಾವೇರಿ.
அம்மா வந்துட்டாங்க, அம்மா வந்துட்டாங்க. அம்மா, அம்மா, முத்து வந்துட்டாருமா. அம்மா, நம்ம முத்து, உங்களை பார்த்து பயப்படுறாருமா.
நம்ம சின்னையாம்மா.
டேய், யாருடா நீ?
பஸ் விட்டு இறங்குனதுல இருந்து நானும் அதான் கேட்டுட்டு இருக்கேன். மாலை போட்டு மரியாதை கொடுத்து இப்படி கார்ல கூட்டிட்டு வந்து அடிக்கிறீங்களே, அடுக்குமா இது?
அம்மா, இவன் நம்ம முத்து இல்லையாம்மா?
சீ, மூடுடா வாய. பூனைய கொண்டு வந்து புலி நான் சொல்றீங்க. என் மகன் அமெரிக்காவுக்கு போய் 6-7 வருஷம் தான் ஆகுது. அதுக்குள்ள உங்களுக்கு அடையாளம் தெரியலையா? போங்கடா போங்க. எங்க இருந்தாலும் என் மகனை உடனே கூட்டிட்டு வாங்க, போங்க.
அம்மா, என் மக்கள், என் வீடு, என் வானம், என் பூமி, மை காற்று நண்பனே.
அம்மா அம்மாவா தான் இருக்கணும்.
என்னப்பா?
இதெல்லாம் என்ன தெரியுமா? ஃபுல் ஆஃப் அமெரிக்கா பேக் பண்ணி கொண்டு வந்திருக்கேன்.
என்னடா இது?
கார் கூப்பிட்டு நான் ஏன் இங்க வந்திருக்கேன் தெரியுமா? இந்த ஊரையே சிங்கப்பூர் ஆக்க வந்திருக்கேன். இனிமே இந்த வில்லேஜ்ல no poverty, no illiteracy, no ignorancy, the only hitech village in the world அப்படின்னு இந்த உலகமே பாராட்டணும். That's my ambition. அம்மா,
என் கண்ணு.
Of course I want to become a very big politician. Yes.
டேய், என்னடா இது? அம்மா போய்
அம்மா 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 அம்மா.
ಎಷ್ಟೊತ್ತು ಹೇಳಿದೆ ನಿಂಗೆ 10 ಗಂಟೆ ಮುಂಚೆ ಇರ್ಬೇಕು ಅಂತ? ನಿನ್ನ ಹತ್ರ ತಲೆ ಚಚ್ಕೊಂಡ್ರು ಬುದ್ಧಿ ಬರಲ್ಲ ನಿಂಗೆ. ನೋಡು, ಸ್ಕೂಲಲ್ಲಿ ಗಂಟೆ ಹೊಡೆಯಕ್ ಮುಂಚೆ ಮಕ್ಕಳು, ದೇವಸ್ಥಾನದಲ್ಲಿ ಗಂಟೆ ಹೊಡೆಯಕ್ ಮುಂಚೆ ದೇವರು, ಫ್ಯಾಕ್ಟ್ರಿ ಸರಿ ಹೊಡೆಯಕ್ ಮುಂಚೆ ವರ್ಕರ್ಸ್ ಇರ್ಬೇಕು. ಅದೇ ತರ ನೀ ಗಂಟೆ ಹೊಡೆಯಕ್ ಮುಂಚೆ ಇಲ್ಲಿ ಇರ್ಬೇಕು. ಅವಳ ಹತ್ರ ನಿಂಗೆ ನನ್ನ ಮೇಲೆ ಲವ್ ಬರೋದು ಇಲ್ಲ. ನಿಂಗೆ ಲವ್ ಹೆಂಗ್ ಬರುತ್ತೆ ನನ್ನ ಮೇಲೆ? ನಮ್ಮ ಅಪ್ಪನ ಹೇಳ್ತೀನಿ, ಈ ಜನ್ಮದ ಲವ್ ಬರಲ್ಲ. ನಾನು ಬಹಳ ದಿನದಿಂದ ನೋಡ್ತಾನೆ ಇದ್ದೀನಿ, ಇವತ್ತು ಲವ್ ಬರ್ಬೋದು, ನಾಳೆ ಲವ್ ಬರ್ಬೋದು ಅಂತ. ನಿನಗೊಂದು ಚೂರು ನಾನು ಹಳೆ ಕ್ಲಾಸಲ್ಲಿ ಏನೇನು ಹೇಳಿದೆ ಅಂತ ತಲೆಲೇ ಇರಲ್ಲ. ಹೇಗೆ ಬರುತ್ತೆ ನಿಂಗೆ ಲವ್ ನನ್ನ ಮೇಲೆ? ಛೇ, ಯಾಕೆ ಯಾಕೆ ಅಳ್ತಾ ಇದೀಯ ಇವಾಗ? ನಾನೇನಂತ ತಪ್ಪು ಮಾತಾಡ್ದೆ ಅಂತ ಅಳ್ತಾ ಇದೀಯ ನೀನು? ನಿನಗೋಸ್ಕರ ತಾನೇ ಹೇಳ್ತಾ ಇರೋದು. ದಿನ ಬೆಳಿಗ್ಗೆ ಸಾಯಂಕಾಲ ನಿನ್ ಜೊತೆ ಕೂತ್ಕೊಂಡು ಲವ್ ಬಗ್ಗೆ ತಲೆ ಚೆಚ್ಕೊಂಡು ಸಾಯ್ತಾ ಇದ್ದೀನಿ, ತಲೆ ಒಳಗೆ ಏನು ಹೋಗೇ ಇಲ್ಲ. ಇನ್ನು ಲವ್ ಬಂದಿಲ್ವಾ ನಿನಗೆ? ಹೈ, ನಿನಗೆ ಲವ್ ಬರುತ್ತೆ, ನಿನಗೊಂದು ಹೃದಯನೂ ಇಲ್ಲ, ಈ ಕಡೆ ತಲೆನೂ ಇಲ್ಲ, ದದ್ದಿ ದದ್ದಿ ಮುಂಡೆದ್ ನೀನು. ನೋಡು, ಪೊಲೀಸ್ ಸ್ಟೇಷನ್ ಅಲ್ಲಿ ಕೈದಿಗಳಿಗೆ ಏನ್ ಮಾಡ್ತಾರೆ ಅಂದ್ರೆ first degree, second degree, third degree ಅಂತ ಟ್ರೀಟ್ಮೆಂಟ್ ಕೊಡ್ತಾರೆ. ನಾನು ಈ ಲವ್ ಸ್ಟೇಷನ್ ಅಲ್ಲಿ ಫಸ್ಟ್ ಡಿಗ್ರಿ, ಸೆಕೆಂಡ್ ಡಿಗ್ರಿ ಎಲ್ಲ ಮುಗಿಸ್ಬಿಟ್ಟೆ, ಏನು ಪ್ರಯೋಜನ ಆಗ್ಲಿಲ್ಲ. ಈಗ ನಾನು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀನಿ. 100% ನಿಂಗೆ ನನ್ನ ಮೇಲೆ ಲವ್ ಬಂದೇ ಬರುತ್ತೆ. ಹಾ ಬಾ, ನನ್ನ ಥರ್ಡ್ ಡಿಗ್ರಿ ಲವ್ ಸ್ಟೇಷನ್ ತೋರಿಸ್ತೀನಿ. ಕಣ್ಣು ಕಣ್ಣು. ಅಜ್ಜಿ ಮನೇಲಿ ಬರುವ ಮಾಡ್ತೀನಿ. ಪ್ರಿಯತಮೆ, ಕಣ್ಣನ್ನು ಓಪನ್ ಮಾಡುವಂತವಳಾಗು. ನಿನಗೋಸ್ಕರ ಇದೆಲ್ಲ, ನಿನಗೋಸ್ಕರ ನಾನು ಕ್ರಿಯೇಟ್ ಮಾಡಿರುವಂತ ಸ್ವರ್ಗ. ಈ ಸ್ವರ್ಗನೇ ಥರ್ಡ್ ಡಿಗ್ರಿ ಲವ್ ಸ್ಟೇಷನ್.
ನೋಡಿದ್ಯಾ, ನಿನ್ನ ಹೃದಯದ ಲವ್ ಹುಟ್ಲಿ ಅಂತ ಇಡೀ ಪ್ರಕೃತಿಯ ಬಣ್ಣಗಳನ್ನೇ ಚೇಂಜ್ ಮಾಡ್ಬಿಟ್ಟಿದ್ದೀನಿ ನಾನು. ಹಾ, ಕುತ್ಕೋ, ಈಗ ಸಂತೋಷವಾಗಿ ಕುತ್ಕೊಬೇಕು ನೀನು. ಓಕೆ, ಖುಷಿಯಾಗಿ ಕುತ್ಕೋ. ಹಾ, ಕ್ಲಾಸ್ ಶುರು ಮಾಡ್ತೀನಿ ಇವಾಗ. ಹಾ, ಥರ್ಡ್ ಡಿಗ್ರಿ ಕ್ಲಾಸ್. ಈಗ ನನ್ನ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅಲ್ಲಿ ನಿನ್ನ 5 ಇಂದ್ರಿಯಗಳು, ಪಂಚೇಂದ್ರಿಯಗಳು ಕೆಲಸ ಕೊಡ್ತೀನಿ. ಅಂದ್ರೆ ನಿನ್ನ ಕಣ್ಣು, ಮೂಗು, ಬಾಯಿ, ಕಿವಿ, ಈ ನಿನ್ನ ದೇಹ ಎಲ್ಲ ಒಟ್ಟಿಗೆ ಎಕ್ಸೈಟ್ ಆಗ್ಬಿಡ್ಬೇಕು. ಅವಾಗೇನಾಗತ್ತೆ, ಈ ನಿನ್ನ ಕಣ್ಣು, ಮೂಗು, ಬಾಯಿ ಎಲ್ಲ ಒಟ್ಟಿಗೆ ಎಕ್ಸೈಟ್ ಆಗಿ ಖುಷಿ ಆದಾಗ ಆಟೋಮೆಟಿಕ್ ಆಗಿ ನಿನ್ನ ಹೃದಯನೂ ಖುಷಿ ಆಗತ್ತೆ. ಆ ಖುಷಿ ಕೊಟ್ಟ ವ್ಯಕ್ತಿ ಯಾರು? ನಾನು. ನನ್ನ ಮೇಲೆ ಲವ್ ಬರುತ್ತೆ ನೋಡು. ಈ ಸ್ವರ್ಗದಲ್ಲಿ ಎಂತ ಪಾಪಿ ಬಂದ್ರು ಲವ್ ಬರುತ್ತೆ, ನೀನು ನನ್ನ ಮೇಲೆ ಲವ್ ಬರಲ್ವಾ? ಈಗ ನಿನ್ನ ಕಣ್ಣಿಗೆ ಸುಂದರವಾಗಿರೋ ಜಾಗ, ಸುಂದರವಾಗಿರೋ ಹ್ಯಾಂಡ್ಸಮ್ ಗೌಡ ನೋಡು ನೋಡು, ನೋಡ್ರೆ ತಾನೇ ನಿನ್ ನನ್ನ ಮೇಲೆ ಲವ್ ಬರೋದು. ಅಯ್ಯೋ, ನೋಡು, ಕರೆಕ್ಟಾ ನೋಡು. ಈ ಕಣ್ಣಿಗೆ ಸಂತೋಷ ಆಯ್ತಾನೆ. ಈಗ ಮೂಗು, ಅಲ್ಲಿ ನೋಡ ನೋಡು, ಸ್ಮೆಲ್ ಹೇಗೆ ಬರ್ತಿದೆ ನೋಡು, ಸುಗಂಧ. ಮೂಗಿಗೆ ಸಂತೋಷ ಆಯ್ತಾನೆ. ಈಗ ಕಿವಿ,
ಕಭಿ ಕಭಿ ಮೇರೆ ದಿಲ್
ಕಭಿ ಕಭಿ ಮೇರೆ ದಿಲ್ ಮೇ ಖಯಾಲ್ ಆತಾ ಹೈ. ನೋಡು ಗಾಳಿ ಹೇಗೆ ಬೀಸ್ತಾ ಇದೆ, ಗಾಳಿ ತಣ್ಣಗೆ. ಈಗ ನಾನು ನಿನ್ನ ಹಾಗೇ ನಿಧಾನಕ್ಕೆ ಮುಟ್ತಾ ಹೋದ್ರೆ, ಆಹಾ, ಯಾಕೆ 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 ಹಿಂಗೆ ಮುಖ ಸಿಡಿಸ್ಕೊಂಡು ಸಾಯ್ತೀಯ? ಥೋ ನಿನ್ನ, ನಾನು ಇಷ್ಟೆಲ್ಲ ಹೇಳ್ತಿರೋದು ಯಾಕೆ? ಇಷ್ಟು ಸುಂದರವಾದ ಜಾಗದಲ್ಲಿ ಸುಂದರವಾದ ಮನ್ಸಿಟ್ಕೊಂಡು ಸುಂದರವಾಗಿ ನಾನು ನೋಡು, ಆಟೋಮೆಟಿಕ್ ಆಗಿ ಲವ್ ಬರುತ್ತೆ. ನೋಡು, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ಹಾಗೇ ನೋಡ್ತಾ ಇರು, ಒಂದು 5 ನಿಮಿಷ ನೋಡು, ಲವ್ ಬಂದ್ಬಿಡುತ್ತೆ. ನೋಡಿದ್ಯಾ, ನಿನ್ ಬಗ್ಗೆ ಎಷ್ಟೊಂದು ಕೇರ್ ತಗೊಂತೀನಿ ನೋಡಿದ್ಯಾ? ನಿನ್ಗೊಂದು ಸಣ್ಣ ನೋವಾರು ನನ್ನ ಕೈಲಿ ಸಹಿಸ್ಕೊಳಕ್ಕಾಗಲ್ಲ, ಅದಕ್ಕೆ ಲವ್ ಅನ್ನೋದು, ಗೊತ್ತಾಯ್ತಾ? ನೀನು ಅಷ್ಟೇ, ನನಗೊಂದು ಸಣ್ಣ ನೋವಾದ್ರೂ ನೀ ಸಹಿಸ್ಕೋಬಾರ್ದು. ಏನು ನೋಡ್, ನಾನು ಎಷ್ಟೊಂದು ಒದ್ದಾಡ್ತಿದ್ದೀನಿ, ಕಷ್ಟಪಡ್ತೀನಿ, ನನ್ನ ಬಗ್ಗೆ ಕನಿಕರ ಅನ್ಸಲ್ಲ? ನೀನ್ ನನ್ನ ಬಗ್ಗೆ ಕನಿಕರ ಪಡ್ಬೇಕು, ಅದೇ ಲವ್ ಆಗೋದು. ನೋಡು, ಇವತ್ತಿಗೆ ಇಷ್ಟು ಸಾಕು, ನಾಳೆ ಟ್ರೀಟ್ಮೆಂಟ್ ಮತ್ತೆ ಶುರು ಮಾಡೋಣ. ಬಿಸಿಲಿದೆ, ಹೋಗು ಹೋಗು ಆಶ್ರಮಕ್ಕೆ ಹೋಗಿ ಸೇರ್ಕೊ, ಹೋಗ್ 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 ಹೋಗ್, ನಾಳೆ ಕರೆಕ್ಟ್ ಟೈಮ್ ಬಂದ್ಬಿಡು, ಹೋಗು. ಹಾ. ಏ ಮೀಟರ್ ಮಂಜ, ತಾಲಿಬಾನ್, ಏ ಡೌ ಸತೀಶ, ಬರಲೇ ಎಲ್ಲ ಬನ್ರ.
ಅಣ್ಣ, ಅವಳಿಗೆ ಲವ್ ಬಂತಣ್ಣ.
ಲವ್ವ ಬರ್ದೆ ಎಲ್ಲ ಅವ್ರ ಅಪ್ಪನ ಮನೆಗೆ ಎಲ್ಲ ಹೋಗ್ತದೆ, ಬಂದೇ ಬರ್ತದೆ, ಇನ್ನೊಂದು ವಾರದಲ್ಲ ಲವ್ ಬರ್ತದೆ ಅವಳು, ಹಿಡ್ಕೊಳ. ಹಾ, ಎಲ್ಲ ಬನ್ರ.
ಆಗ್ತಾ ಇದೆಯಾ?
ಯೋ ಏನೇ ಗುರಾಯಿಸ್ತೀಯ? ಬೇಗ ಕೆಲಸ ಮಾಡಯ್ಯ. ಕೂಲಿ ಕಟ್ ಮಾಡ್ಬಿಡ್ತೀನಿ, ಬೇಗ ಬೇಗ ಕೆಲಸ ಮಾಡೋದ್ ಕಲಿ.
ಉದಯ್ ಬಂದ, ಉದಯ್
ಬಂದ್ಬಿಟ್ನಲ್ಲ.
ಏನ್ ಯಜಮಾನ್ರೆ, ನಿಮ್ಮೇಲೆ ಕೈ ಎತ್ತಕ್ ಹೋಗ್ತಾ ಇದ್ದಾನೆ ಇವನು?
ನೋಡಪ್ಪ ಉದಯ್, ಜಮೀನ್ದಾರ ನಾನು, ತಿನ್ನ ಕಣ್ಣು ಗತಿ ಇಲ್ಲ ಇವನಿಗೆ. ನನ್ನ ಮೇಲೆ ಗುದ್ಲಿ ಎತ್ತಕ್ ಬರ್ತಾ ಇದ್ದಾನೆ. ಎಷ್ಟು ದುರಾಂಕಾರ ಇರ್ಬೇಕು ಇವನಿಗೆ.
ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ, ನಾನು ಮಾತಾಡ್ತೀನಿ, ನೀವು ಹೋಗಿ, ನೀವು ಹೋಗಿ ಅಮ್ಮ, ಹೋಗಿ ಅಮ್ಮ. ಅಲ್ಲಪ್ಪ, ಬಡವ ನೀನು, ಅನ್ನ ಹಾಕೋ ದಣಿ ಅವನು, ಏನೋ ಒಂದೆರಡು ಮಾತಾಡ್ತಾನೆ. ಹಾ, ಅದಕ್ಕೆ ನೀನು ಮಚ್ಚೆತ್ಕೊಂಡು ಹೊಡಿಯಕ್ ಹೋಗ್ಬಿಡೋದಾ? ಬಡವ ನೀನ್ ಮಡಗ್ನಾಗಿರುವಂತ ಮುಚ್ಕೊಂಡು ಕೆಲಸ ಮಾಡೋದ್ ಕಲಿ.
ಏನು, ನಾನು ಬಡವ, ಅವನು ಜಮೀನ್ದಾರನ?
ಇನ್ನೇನು, ನೀನ್ ಹುಟ್ಟಿದಾಗಿಂದ ಜಮೀನ್ದಾರನಾ?
ಲೇ, ನಾನು ಹುಟ್ಟೋದಕ್ಕಿಂತ ಮುಂಚೆ ನಮ್ಮಪ್ಪ, ನಮ್ಮ ಅಜ್ಜ, ನಮ್ಮ ಮುತ್ತಜ್ಜ ಎಲ್ಲರೂ ವಂಶ ಪರಂಪರೆ ಜಮೀನ್ದಾರರು. ನಿನ್ನಂತ ಮಗ ಹುಟ್ಟಿ ಆ ಡಬ್ದಲ್ಲೋ ಡಿಬ್ದಲ್ಲೋ ಗ್ರಾಜುಯೇಟ್ ಆಗಿ ನಮ್ಮನ್ನ ಈ ಸ್ಥಿತಿ ತಂದೆ. ನಿನ್ನ
ಸಮಾಧಾನ ಮಾಡ್ಕೊಳಪ್ಪ, ಸಮಾಧಾನ.
ಸಾಕ್ ಸುಮ್ನಿರು. ನನ್ ಸೀರೆ, ನನ್ ಒಡವೆ, ನನ್ ಕಾಸಿನ ಸರ, ನಿಮ್ಮ ಅಪ್ಪ ಡ್ರೆಸ್ ಎಲ್ಲ ಹಾಕೊಂಡು ಅವ್ನ ಯಜಮಾನ ತರ ಮೆರಿತಾ ಇರ್ಲಿ. ಅವ್ನ್ ಹೇಳ್ದಂಗೆ ಕೇಳ್ಕೊಂಡು ನಾವಿಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿರ್ಬೇಕೇನೋ? ನಿನ್ಗೇನಾದ್ರು ಅಪ್ಪ ಅಮ್ಮ ಅಂತ ಒಂಚೂರು ಪ್ರೀತಿ ವಿಶ್ವಾಸ ಇದೆಯೇನೋ?
ಅಮ್ಮ ಅಮ್ಮ ಅಮ್ಮ, ಕೋಪ ಮಾಡ್ಕೊಂಬೇಡಮ್ಮ. ಅಪ್ಪ, ನೀ ಟೆನ್ಷನ್ ಮಾಡ್ಕೊಂಬೇಡ.
ಅಯ್ಯೋ ನಿನ್ನ ಲೇ, ಲೇ, ನಾನು ಹೇಗಿದ್ನೋ ಮಹಾರಾಜನಾಗಿ ಮೆರಿತಾ ಇದ್ನಲ್ಲೋ ಈ ಊರಲ್ಲಿ.
ನನ್ ಕರ್ಮ.
ನಮ್ ಮುಂದೆ ಕೈ ಕಟ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದೋನ್ನ ಮಹಾರಾಜನಾಗಿ ಮಾಡಿ ನಮ್ಮನ್ನ ಆಳ್ಗಳಾಗಿ ಮಾಡ್ಬಿಟ್ಟಿಯಲ್ಲೋ, ನಮ್ಮನ್ನ ಈ ಸ್ಥಿತಿ ತಂದ್ಬಿಟ್ಟಿಯಲ್ಲೋ ಅಂತ ಅರಮನೆಯಲ್ಲಿ ಭಿಕ್ಷುಕರನ್ನ, ತರಲೆ ನನ್ನ ಮಕ್ಕಳನ್ನ, ಅಕ್ಕಿ ಪಿಕ್ಕರ್ನ ತಂದಾಕಿ ಕಸ ತೊಟ್ಟಿ ಮಾಡ್ಬಿಟ್ಟಿಯಲ್ಲೋ.
ಅಪ್ಪ ಅಪ್ಪ, ಸಮಾಧಾನ ಸಮಾಧಾನ ಮಾಡ್ಕೋ ಬಾ.
ಎಂತವನ ನೀನು?
ನೋಡು, ನಾನು ಏನೇ ಒಂದ್ ಕೆಲಸ ಮಾಡ್ರು ಅದ್ರಿಂದ ದೊಡ್ಡ ದೊಡ್ಡ ಅರ್ಥಗಳಿರುತ್ತೆ. ಹಾ, ಮೊನ್ನೆ ಡಾಕ್ಟರ್ ಬಂದು ಏನ್ ಹೇಳ್ದ, ನಿನಗೆ BP sugar ಇದೆ, ಅಮ್ಮನಿಗೆ ಅಸ್ತಮಾ ಇದೆ ಅಂದ. ಈ ದೊಡ್ಡ ರೋಗಗಳೆಲ್ಲ ಯಾಕೆ ಬರುತ್ತೆ ಗೊತ್ತಾ ನಿನಗೆ? ಕಾಲ್ ಮೇಲೆ ಕಾಲ್ ಹಾಕೊಂಡು ದನ ತಿಂದಂಗೆ ತಿಂತೀಯ ನೋಡು, ಅದಕ್ಕೆ ಈ ದೊಡ್ಡ ರೋಗಗಳು ಬರೋದು. ನೋಡು ಅವ್ರು ನೋಡು, ದಿನ ಕಷ್ಟಪಟ್ಟು ದುಡಿತಾರೆ, ಗುಂಡುಕಲ್ಗಳ ತರ ಇದ್ದಾರೆ. ಅದಕ್ಕೋಸ್ಕರ ನೀವು ಕಷ್ಟಪಡ್ಲಿ, ಈ ಪ್ರಕೃತಿ ಹವಾ ತಗೊಂಡ್ರೆ ಎಲ್ಲಾ ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ನಿಮ್ಮನ್ನಿಲ್ಲಿಟ್ಟು ಅವ್ರನ್ನ ಜಮೀನ್ದಾರ ಮಾಡಿದೀನಿ. ಅರ್ಥ ಆಯ್ತಾ? ನನಗೆ ನಿಮ್ ಬಗ್ಗೆ ಪ್ರೀತಿ ಇಲ್ಲ ಅಂತ ಹೇಳ್ತೀರಾ? ನನ್ನಂತ ಮಗನ್ ಪಡೆಯೋದಕ್ಕೆ ನೀವು ಅದೃಷ್ಟ ಮಾಡಿದ್ರಿ. ಹಾ ಹಾ, ಹೋಗಿ ಹೋಗಿ ಹೋಗಿ, ಬೇಗ ಬೇಗ ದುಡಿರಿ, ಹೋಗಿ ಹೋಗಿ ಹೋಗಿ. ಹಾ ಹಾ, ಬೇಗ. ಸೋಂಬೇರಿಗಳು ತಂದ್ಕೊಂಡು. ಹೇಯ್, ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ ಅವ್ರನ್ನ. ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಜಾಡ್ ಸೋದಿರಿ. ಏನೋ ಜಾಡ್ ಸೋದಿರಿ ಅವ್ರಿಗೆ, ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂದ್ರೆ. ಹಾ.
ஹே, குடுடா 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 குடுடா. எஸ்
ಎಲ್ಲ கொடுத்தாச்சுடா, Total finish.
என்ன ஆச்சுடா?
Okay, இப்ப சென்னூர் சிங்கப்பூரா மாறியாச்சா? அடுத்த எலெக்ஷன்ல யார் CM? What
What you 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 you
தொண்டா.
அண்ணன் வைரமுத்துக்கு நமது தலைவர், நமது புலித்தலைவர், நமது தலைவர் சென்னூர் தலைவர், தலைவருக்கு.
ஓடியாங்கடா, மழை வருது, ஓடியாங்கடா. என்னடா இப்படி மழை கொட்டா கொட்டு கொட்டுது?
ஏ கருப்பட்டி, நம்ம ஊர்ல மழை வேலை பத்தி என்ன நினைக்கிற?
நம்ம தர்மம் பண்ணதை பார்த்து வானமே ஆனந்த கண்ணீர் வடிக்குது.
நிஜமாவா?
காவேரி
வயித்து வலி ட்ரீட்மெண்ட் ஆசிரமப்பா.
ஆமாப்பா.
ஹாய் பேப். தொண்டர்களே, இந்த மழை மேட்டர் பத்தி எலெக்ஷன் டைம்ல
மக்கள் கிட்ட சொல்லணும். முத்து, பிரச்சார பீரங்கியா நாங்க இருக்கிறப்ப நீ ஏன் கவலைப்படுற?
பெருசா நல்லா பாமா போடுங்க.
ஏடா?
அப்புறம் முத்து தம்பி, இந்த பட்டணத்துல எல்லாம் அடுக்குமாடி வீடெல்லாம் இருக்காமே, அது மாதிரி ஆமா தம்பி, அதுல இந்த குளிக்கிற குளம், இந்த
உங்களுக்கு வேணுமா? அதெல்லாம் என்கிட்ட விட்டுருங்க. யார் யாருக்கு என்ன தேவையோ அதை நான் செய்யறேன், நான் கொடுக்குறேன். இவ்வளவு நல்ல ஐடியாஸ் வச்சிருக்கீங்க. நான் கட்சி ஆரம்பிக்கும் போது நீங்க ஏன் மகளிர் அணி தலைவியாக கூடாது?
தலைவர் எப்படி சொன்னாலும் சரி.
ಕಿರಿಕ್ ನನ್ನ ಮಗನೇ, ನನ್ನ ಕಾವೇರಿ ಬಗ್ಗೆ ಏನೋ ಈಗ ಮಾತಾಡ ನಾಲ್ಗೆ ಕತ್ತರಿಸ್ಬಿಡ್ತೀನಿ.
ಅಯ್ಯೋ ನನ್ನ ಕೊಲ್ಲಕ್ ಬರ್ತೀಯ? ಅಯ್ಯೋ ಅಯ್ಯೋ, ನಿನ್ ಜೀವನದಲ್ಲಿ ಉದ್ಧಾರ ಆಗಲ್ಲ. ನಾನು ಆಯ್ತು ಅಂತ ಹೇಳಿಲ್ಲ, ಆಗುತ್ತೆ ಅಂತ ಹೇಳ್ದೆ ಅಷ್ಟೇ. ನನ್ನ ಮಾತು ನಂಬು. ಈ ಭೂಮಿ ಮೇಲೆ ಆಣೆ, ಈ ಕೊಂಬೆ ಮೇಲೆ ಆಣೆ, ಈ ಮರದ ಮೇಲೆ ಆಣೆ, ನನ್ನ ಮೇಲೆ ಆಣೆ, ನಿನ್ ಮೇಲೆ ಆಣೆ, ಆಕಾಶದ ಮೇಲೆ ಆಣೆ, ಅವರಿಬ್ರು ಪ್ರೀತಿ ಮಾಡ್ತಿದ್ದಾರೆ. ಅವರಿಬ್ರೊಳಗೂ ಏನೇನೋ ನಡೀತಾ ಇದೆ. ನಾನ್ ನಿಜ ಹೇಳಕ್ ಬಂದ್ರೆ ನನ್ನನ್ನ ಕೊಲೆ ಮಾಡಕ್ ಬರ್ತೀಯ? ನೀ ಉದ್ಧಾರ ಆಗಲ್ಲ, ನೀ ಹಾಳಾಗ್ ಹೋಗ್ತೀಯ, ಕಾವೇರಿ ನಿಂಗ್ ಸಿಗಲ್ಲ. ಅಯ್ಯೋ.